ನಾಡ ಪ್ರೇಮಿಗಳೇ, ಲಂಚ ಮುಕ್ತ ಕರ್ನಾಟಕ, ಭ್ರಷ್ಟಾಚಾರ ಮುಕ್ತ ಕರ್ನಾಟಕ, ಕುವೆಂಪು ಅವರ ಸರ್ವೋದಯ ಕರ್ನಾಟಕ, ಬಸವಣ್ಣನವರ ಕಲ್ಯಾಣ ಕರ್ನಾಟಕ. ರಾಯಚೂರು ಜನತೆಗೆ ನಮಸ್ಕಾರ. ಇದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ, KRS ಪಕ್ಷ ಅಂತೇಳಿ ಹೆಸರುವಾಸಿಯಾಗಿದೆ. ಇಂದು ರಾಯಚೂರು ನಗರಕ್ಕೆ ಎದ್ದೇಳು ಕನ್ನಡಿಗ KRS ಪಕ್ಷಕ್ಕೆ ಸೇರು ಬಾ ಎನ್ನುವ ಅಭಿಯಾನನ, ಆದರೆ ಎದ್ದೇಳು ಕನ್ನಡಿಗ KRS, ಎದ್ದೇಳು ಕನ್ನಡಿಗ
KRS ಪಕ್ಷ ಸೇರು ಬಾ
ಎನ್ನುವ ಕಾರ್ಯಕ್ರಮ ಇಲ್ಲಿ. ಎದ್ದೇಳು ಕನ್ನಡಿಗ, ಎದ್ದೇಳು ಕನ್ನಡಿಗ, ಎದ್ದೇಳು ಕನ್ನಡಿಗ ಎನ್ನುವ ಅಭಿಯಾನವನ್ನು ರಾಯಚೂರಿನಲ್ಲಿ ಇಂದು ನಾವು ಬಂದಿದ್ದೇವೆ. KRS ಪಕ್ಷ ನಿಮಗೊಂದು ಮಾಹಿತಿ ಕೊಡ್ಬೇಕಪ್ಪ. KRS ಪಕ್ಷ ನಾವೆಲ್ಲ ಏನ್ ಕೆಲಸ ಮಾಡ್ತೀವಿ? ನಾವು KRS ಪಕ್ಷ ಸ್ಥಾಪನೆಯಾಗಿ 6 ವರ್ಷ ಆಯಿತು. 6 ವರ್ಷ ಆಗಿ 6 ವರ್ಷದಿಂದ ಭ್ರಷ್ಟಾಚಾರ ವಿರುದ್ಧ ನಾವು ಹೋರಾಡ್ತಾ ಇದ್ದೀವಿ. ಭ್ರಷ್ಟಾಚಾರ ನಿರ್ಮೂಲನೆ ಮಾಡಬೇಕು ಎನ್ನುವ ನಮ್ಮ ಪಕ್ಷದ ನಿಲುವು. ಅದನ್ನ ನಾವು ಇಲ್ಲೆಲ್ಲ ರಾಯಚೂರು ಡಿಸ್ಟ್ರಿಕ್ಟ್ ನಲ್ಲಿ ಆಲ್ರೆಡಿ ಎಲ್ಲಾ ತಾಲೂಕು ಬಾಡಿಗಳನ್ನ ನಾವಿಲ್ಲಿ ಮಾಡಿದ್ದೇವೆ. ಆದಷ್ಟು ಜನ ಸೈನಿಕರನ್ನ ನಾವಲ್ಲಿ ಪದಾಧಿಕಾರಿಗಳನ್ನಾಗಿ ನಾವು ಮಾಡಿದ್ದೇವೆ. ದಿನನಿತ್ಯ ರಾಯಚೂರು ಜಿಲ್ಲೆಗಳಲ್ಲಿ ಕಚೇರಿಗಳಲ್ಲಿ ಭ್ರಷ್ಟಾಚಾರವನ್ನು ಮಾಡ್ತಕ್ಕಂಥ ಅಧಿಕಾರಿಗಳಿಗೆ
ಸಿಂಹ ಸೊಪ್ಪನ
ಅವರಿಗೆಲ್ಲರಿಗೂ ಲಂಚವನ್ನ ತಡೆಯುವಂತ ಕೆಲಸನ ನಾವಿಲ್ಲಿ ಮಾಡ್ತಾ ಇದ್ದೀವಿ. ಇದನ್ನ ನೀವು ಬಂದು ನಮ್ಮ ಪಕ್ಷಕ್ಕೆ ಸೇರ್ಪಡೆಯಾಗಿ ನೀವು ಇಲ್ಲಿ ಮಾಡಬಹುದು. ಇಲ್ಲಿ ಬೆರಳೆಣಿಕೆಯಲ್ಲಿ ನಾವು ಇಷ್ಟೇ ಜನ ಇದ್ದು ನಾವು ಭ್ರಷ್ಟಾಚಾರನ ನಾವು ನಿರ್ಮೂಲನೆ ಮಾಡಕ್ ನಮಗಾಗಲ್ಲ. ಅದಕ್ಕೋಸ್ಕರ ಸಾರ್ವಜನಿಕರ ಆಗಿರ್ತಕ್ಕಂಥ ನೀವೆಲ್ಲರೂ ನೀವು ಭ್ರಷ್ಟಾಚಾರದ ವಿರುದ್ಧ ಹೋರಾಡಬೇಕಪ್ಪ ಅಂತ ಹೇಳಿದ್ರೆ ನಮ್ದು ಏಕೈಕ ಪಕ್ಷ KRS ಪಕ್ಷ. KRS ಪಕ್ಷಕ್ಕೆ ಬಂದು ನೀವು ನಮ್ಮ ಪಕ್ಷಕ್ಕೆ ಸೇರ್ಪಡೆ ಆಗ್ಬೇಕು. ಸೇರ್ಪಡೆ ಆಗಿ ಎಲ್ಲ ನೀವು ಇಲ್ಲಿ ಪದಾಧಿಕಾರಿಗಳಾಗ್ಬೋದು. ಮತ್ತೆ ನೀವೆಲ್ಲ ನಿಮ್ ನಿಮ್ಮ ಹಳ್ಳಿಗಳಲ್ಲಿ ಏನೇ ಭ್ರಷ್ಟಾಚಾರ ಆಗಲಿ ಅದನ್ನ ನೀವಲ್ಲಿ ತಡೆಗಟ್ಟಬಹುದು. ನಿಮಗೆಲ್ಲ ಬೆಂಬಲವಾಗಿ ಈಗ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ಇಲ್ಲಿ ರಾಯಚೂರು ಜಿಲ್ಲೆಯಲ್ಲಿ ನಮ್ಮ ರಾಜ್ಯ ಉಪಾಧ್ಯಕ್ಷರಾದ ಸೋಮನಾಥ ಸರ್ ಅವರು ಬಂದಿದ್ದಾರೆ. ಮತ್ತೆ ನಮ್ಮ ರಾಯಚೂರು ಜಿಲ್ಲಾ ಉಸ್ತುವಾರಿಗಳ ಆಗಿದ್ದಾರೆ ಸೋಮನಾಥ ಸರ್ಗೆ, ಅವ್ರಿಗೆ welcome ಮಾಡ್ತೀವಿ. ಮತ್ತೆ ಆಮೇಲೆ ರೈತ ಘಟಕದ ರಾಜ್ಯಾಧ್ಯಕ್ಷರಾದಂತಹ ಜೋಗನಮೂರ್ತಿ ಸರ್ ಅವರು ಬಂದಿದ್ದಾರೆ, ಅವರಿಗೂ ನಾವು ಸ್ವಾಗತ ಮಾಡ್ತೀವಿ. ರಾಜ್ಯ ಸಮಿತಿಯಿಂದ ಆನಂದ್ ಸರ್ ಅವರು ಬಂದಿದ್ದಾರೆ.
ರಾಜ್ಯ ಕಾರ್ಯದರ್ಶಿ ಅವರು, ಅವರಿಗೂ ಸ್ವಾಗತ ಕೊಡ್ತೀವಿ. ಮತ್ತೆ ನಮ್ಮ ರಾಯಚೂರು ಜಿಲ್ಲೆಯಿಂದ ರಾಜ್ಯ ಕಮಿಟಿಗೆ ಆಯ್ಕೆಯಾಗಿರುವಂತ ಶಿವರಾಜ್ ಕಬ್ಬಲ್ ರೈತ ಘಟಕ ಕಾರ್ಯದರ್ಶಿ, ಅವರಿಗೂ ನಾವು ಸ್ವಾಗತ ಮಾಡ್ತೀವಿ. ನಿರುಪಾದಿ ಕೆ ಗೋಮರ್ಶಿ ರೈತ ಘಟಕದ ಕಾರ್ಯದರ್ಶಿ, ಅವರಿಗೂ ಸ್ವಾಗತ ಮಾಡ್ತೀವಿ. ಮತ್ತೆ ಆಮೇಲೆ SC ST ಘಟಕದ ರಾಜ್ಯ ಕಾರ್ಯದರ್ಶಿ ಬಸವಪ್ರಭು ಅವರಿಗೂ ನಾವು ಸ್ವಾಗತ ಮಾಡ್ತಿದ್ದೀವಿ. ಇಷ್ಟೆಲ್ಲ ಇನ್ನು ನಮ್ಮ ಹೆಣ್ಮಕ್ಳಲ್ಲಿ ನಮ್ಮ ಗಂಗಮ್ಮ ಮೇಡಮ್ ಅಂತೇಳಿ ಅವರು ಇವತ್ತು ಬಂದಿಲ್ಲ, ಅನಿವಾರ್ಯ ಕಾರಣಗಳಿಂದ ಬಂದಿಲ್ಲ, ಅವರಿಗೂ ನಾವು ಸ್ವಾಗತ ಮಾಡ್ತೀವಿ. ಮತ್ತೆ ನಮ್ಮ ಜಿಲ್ಲಾಧ್ಯಕ್ಷರಾದಂತ ರಾಘವೇಂದ್ರ ಕಂದೂರ್ ಅವರು, ಅವರಿಗೂ ಸ್ವಾಗತ ಮಾಡ್ತಿದ್ದೀವಿ. ಮತ್ತೆ ರಾಜ್ಯ ಘಟಕದ ಯುವ ಘಟಕದ ಕಾರ್ಯದರ್ಶಿ ಆದಂತ ದ್ಯಾವಣ್ಣ ಪುಲ್ದಿನ್ನಿ ಇವರಿಗೂ ಸ್ವಾಗತ ಮಾಡ್ತಿದ್ದೀವಿ. ಮತ್ತೆ ಎಲ್ಲಾ ರಾಯಚೂರು ಜಿಲ್ಲೆಯ ಪದಾಧಿಕಾರಿಗಳಿಗೆ ಮತ್ತೆ ಸೈನಿಕರಿಗೆ ಮತ್ತೆ KRS ಪಕ್ಷದ ಎಲ್ಲಾ ಅಭಿಮಾನಿಗಳಿಗೆ ನಾವು ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಈಗ ಮುಂದಿನ ಎಲ್ಲ ಹೆಚ್ಚಿನ ಮಾಹಿತಿಯನ್ನ ನಮ್ಮ ಉಸ್ತುವಾರಿಗಳಾದಂತಹ ಸೊತ್ತು ಸರ್ ಅವರು ಮಾತಾಡ್ತಾರೆ. ಜೋಗನಹಳ್ಳಿ ಗುರುಮೂರ್ತಿ ಸರ್ ಒಂದೆರಡು ಮಾತಾಡಬೇಕು, ಇಲ್ಲಿನ ರಾಯಚೂರು ಜನತೆಗೆ ನಮ್ಮ ಪಕ್ಷದ ಬಗ್ಗೆ ಸ್ವಲ್ಪ ತಿಳಿ ಹೇಳಬೇಕು.
ಮಾನ್ಯ ಬಂಧುಗಳೇ, ತಮ್ಮೆಲ್ಲರಿಗೂ ಅನಂತ ನಮಸ್ಕಾರಗಳು. ನಾನು ಜೋಗನಹಳ್ಳಿ ಗುರುಮೂರ್ತಿ, ಕವಿ, ಸಾಹಿತಿ, ರೈತ ಘಟಕದ ರಾಜ್ಯಾಧ್ಯಕ್ಷ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ. ಇಂದಿನ ಸಭೆ ಮುಖಂಡತ್ವ ವಹಿಸಿರುವಂತ ಶ್ರೀಮಾನ್ ಸೋಮಸುಂದರ್ ಅವರೇ, ಎಲ್ಲ ನನ್ನ ಹೋರಾಟಗಾರ ಸಂಗಾತಿಗಳೇ, ಯುವ ಮಿತ್ರರೇ ಹಾಗೂ ಕನ್ನಡ ಬಂಧುಗಳೇ, ಅಣ್ಣ ತಮ್ಮಗಳೇ, ಅಕ್ಕ ತಂಗಿಯರೇ, ಮಾನ್ಯರೇ, ನಾವು ಒಂದು ವಿಶಿಷ್ಟವಾದಂಥ ಸಂದರ್ಭದಲ್ಲಿ ನಾವು ನಿಮ್ಮನ್ನ ಭೇಟಿಯಾಗ್ತಿದ್ದೇವೆ. ಯಾಕೆಂದರೆ ಇಂದು ಹಳೆಯದನ್ನ ನಾವು ಮುಚ್ಚಿಕೊಂಡು ಬಂದ ರೋಗವನ್ನ ನಾವು ನಮ್ಮ ರೋಗವನ್ನ ನಾವು ಹೇಳ್ಕೊಳ್ಳಾರ್ದನೆ ಇಲ್ಲಿವರೆಗೆ ಮುಚ್ಚಿಕೊಂಡು ಬಂದು, ಆದ್ರೆ ಕರ್ನಾಟಕಕ್ಕೆ KRS ಪಕ್ಷ ಅನ್ನೋ ಒಬ್ಬ ಡಾಕ್ಟರ್ ಬಂದ್ಮೇಲೆ ಸರ್ಕಾರದಲ್ಲಿ, ಸಾಮಾಜಿಕ ವ್ಯವಸ್ಥೆಯಲ್ಲಿ, ಆಡಳಿತ ವ್ಯವಸ್ಥೆಯಲ್ಲಿ ಯಾವ್ಯಾವ ರೀತಿಯ ರೋಗಗಳಿವೆ ಅನ್ನೋದನ್ನೆಲ್ಲ ಪತ್ತೆ ಹಚ್ಚಿ ನಾವು ಪಟ್ಟಿ ಮಾಡಿದ್ದೇವೆ. ಅದರ ವಿರುದ್ಧ ಕಳೆದ 6 ವರ್ಷದಿಂದ ಹೋರಾಟ, ನಿರಂತರ ಹೋರಾಟವನ್ನು ಮಾಡುತ್ತಾ ಬಂದಿದ್ದೇವೆ ಮಾನ್ಯ ಬಂಧುಗಳೇ. ಅದನ್ನ ನೀವೆಲ್ಲ ಕಂಡಿದ್ದೀರಿ, ಕೇಳಿದ್ದೀರಿ. ಈ ಸಮಾಜದಲ್ಲಿ ಯಾವ್ಯಾವ ರೋಗಗಳಿದ್ದಾವೆ, ನಮ್ಮ ರಾಜಕಾರಣಿಗಳಿಗಿರುವ ರೋಗ ದೊಡ್ಡ ರೋಗ ಯಾವುದು? ದೊಡ್ಡ ರೋಗ ಅಂತಂದ್ರೆ ವಂಶದ ಆಡಳಿತ.
ವಂಶದ ರಾಜಕೀಯ, ಪಾಳೆಗಾರಿಕೆ. ನಾನು ಮಿನಿಸ್ಟರ್ ಆಗ್ಬೇಕು, ನನ್ನ ಮಗ MP ಆಗ್ಬೇಕು, ನನ್ನ ಹೆಂಡತಿ MLA ಆಗ್ಬೇಕು, ನಾವೆಲ್ಲರೂ ಮನೆಯವರು ನನ್ನ ಮೊಮ್ಮಕ್ಕಳು ಕೂಡ ಮುಂದಕ್ಕೆ ಬರಬೇಕು ರಾಜಕೀಯವಾಗಿ, ನನ್ನ ನಂತರ ಅವ್ರಿಗೆ ಆಡಳಿತ ಹೋಗ್ಬೇಕು, ಅಧಿಕಾರ ಹೋಗ್ಬೇಕು. ಈ ರೀತಿ ದೊಡ್ಡ ರೋಗ ಅಂಟ್ಕೊಂಡಿರೋದು ಜಾಡ್ಯ, ಮಹಾಜಾಡ್ಯ, ಜಾಡ್ಯಗಳಲ್ಲಿ ಮಹಾಜಾಡ್ಯ ಕುಷ್ಠರೋಗ. ಅದು ನಮ್ಮ ರಾಜಕಾರಣಿಗಳಿಗೆ ಅಂಟ್ಕೊಂಡಿರೋದು ವಂಶಾಡಳಿತ. ಅದನ್ನ ಆ ದೆವ್ವವನ್ನು ಬಿಡಿಸೋದು ಕರ್ನಾಟಕ ರಾಷ್ಟ್ರ ಸಮಿತಿಯವರ ಮೊದಲನೇ ಕಾಯ್ದೆ ಕೆಲಸ. ಆ ನಂತರದಲ್ಲಿ ಭ್ರಷ್ಟಾಚಾರ, ಕಾನೂನು ಉಲ್ಲಂಘನೆ ಮಾಡೋದು, ದುಡ್ಡು ಹೊಡೆಯೋದು, ತಲೆ ಹೊಡೆಯೋದು, ವಿರೋಧಿಗಳನ್ನು ಹತ್ತಿಕ್ಕೋದು, ಅವ್ರ ಮೇಲೆ ನ್ಯಾಯ ಕೇಳೋರ್ ಮೇಲೆ ಸುಳ್ಳು ಕೇಸ್ ಹಾಕ್ಸೋದು, ಈ ರೀತಿ ಅಕ್ರಮ, ಅನ್ಯಾಯ, ಭ್ರಷ್ಟಾಚಾರ, ದುಷ್ಟಾಚಾರನ ಮಾಡುವಂಥದ್ದು ಎರಡನೇ ದೊಡ್ಡ ರೋಗ. ಇದಾದ್ಮೇಲೆ ಇತ್ಯಾದಿ ಅವರ ಶೇಲಾಬಲಗಳನ್ನ ಬೆಳೆಸೋದು, ಅವ್ರಿಗೆ ಬೇಕಾದನ್ನ ಅಕ್ರಮದಿಂದ ಅನ್ಯಾಯದಿಂದ ದೇಶದ ಆಸ್ತಿಗಳನ್ನೆಲ್ಲ ಹಂಚಿಕೊಡ್ತಾ ಇರೋದು ಅವರ ಹಿಂಬಾಲಕರಿಗೆ ಮುಂಬಾಲಕರಿಗೆ, ಇದು ಮೂರನೇ ದೊಡ್ಡ ರೋಗ. ಇತ್ಯಾದಿ ಇತ್ಯಾದಿ ಸುಮಾರು ಕಾಯಿಲೆಗಳು ಕರ್ನಾಟಕದ ಒಂದು ಜನರನ್ನ ಕಾಡ್ತಾ ಇವೆ. ಅವ್ರಿಗೆ ನೆಮ್ಮದಿಯ ಬದುಕಿಲ್ಲ. ಅಲ್ಲಿಂದ ಎಲ್ಲಿವರೆಗೆ ಹೋದ್ರೆ ಅವ್ರಿಗೆ ನ್ಯಾಯ ಪಡ್ಕೊಳ್ಳೋಕೆ ಸಾಧ್ಯ ಆಗ್ತಾ ಇಲ್ಲ. ಇವೆಲ್ಲ ದೊಡ್ಡ ಕಾಯಿಲೆಗಳಾಗಿದ್ದಾವೆ ಮಹನೀಯ ಬಂಧುಗಳೇ, ನೀವು ನೋಡಿದ್ದೀರಿ, ಅನುಭವಿಸ್ತಾ ಇದ್ದೀರಿ. ಈ ಭ್ರಷ್ಟಾಚಾರ ಅಂದ್ರೆ ಸುಮ್ಮನೆ ಭ್ರಷ್ಟಾಚಾರ ಅಂತ ತಿಳ್ಕೋಬೇಡಿ. ಒಂದು ಕಡೆ ಭ್ರಷ್ಟಾಚಾರ ಬೆಳೀತದೆ ಅಂದ್ರೆ ಅದರ ಪ್ರತಿಫಲ ಬಡತನ ಬೆಳೀತಾ ಇದೆ ಅಂತ ಅರ್ಥ. ಹಿಂದ್ಗಡೆ ಬಡತನ ಬೆಳೀತಾ ಇದೆ ಅಂತ ಒಂದು ಉದಾಹರಣೆ ಕೊಡ್ತೇನೆ ನಿಮ್ಗೆ. ಒಂದು ವರ್ಷದಲ್ಲಿ ಭಾರತ ದೇಶದಲ್ಲಿ ಬೆಳೆಯುತ್ತಿರುವ ಭ್ರಷ್ಟಾಚಾರಪ್ಪ ಕಪ್ಪಣ ಆಗ್ತಾ ಇರೋದು ಎಷ್ಟಪ್ಪ ಅಂತ ಅಂದ್ರೆ 110 ಲಕ್ಷ ಕೋಟಿ. 110 ಲಕ್ಷ ಕೋಟಿ ಕಪ್ಪಣ ಪ್ರತಿ ವರ್ಷ ಭಾರತ ದೇಶದಲ್ಲಿ ಬೆಳೀತಾ ಇದೆ, ಆಗ್ತಾ ಇದೆ. ನಮ್ಮ ಬಡ್ಜೆಟ್ ಎಷ್ಟಪ್ಪ ಅಂದ್ರೆ ಕೇವಲ 50 ಲಕ್ಷ ಕೋಟಿ. 50 ಲಕ್ಷ ಕೋಟಿ ಇದರಲ್ಲಿ ನಾವು ಹೊರದೇಶದಿಂದ ಸಾಲ ತಗೋತೀವಲ್ಲ, ಅದು ಕೂಡ ಸೇರ್ಕೊಂಡು 50 ಲಕ್ಷ ಕೋಟಿ. ಇದು ಬರೀದೆ ನಮ್ಮ ಸಂಪಾದನೆ ಅಲ್ಲ, ಇಷ್ಟು ನಮ್ಮ ಬಡ್ಜೆಟ್ಗಿಂತ ಹೆಚ್ಚು ಪಟ್ಟು, ಎರಡು ಪಟ್ಟಿಗಿಂತ ಹೆಚ್ಚಿಗೆ ಕಪ್ಪಣ ಆಗ್ತಾ ಇದೆ. ಅದರಿಂದ ಒಂದ್ ಕಡೆ ಬಡತನ ಬೆಳೀತಾ ಇದೆ, ಈ ಕಡೆ ಬಡತನ ಬೆಳೀತಾ ಇದೆ, ಆ ಕಡೆ ಕಪ್ಪಣ ಬೆಳೀತಾ ಇದೆ. ನಾನು ಕಪ್ಪಣ ತೆಗೆದ್ಬಿಟ್ಟು ನಿಮ್ ಜೇಬ್ಗೆ ಹಾಕ್ತೀನಿ 15 ಲಕ್ಷ ರೂಪಾಯಿ ಒಂದೇ ಸಾಲಿಗೆ ಅಂತ ಅಂದ್ಬಿಟ್ಟು ಹೇಳ್ಬಿಟ್ಟು ಅಂತ ನಮ್ಮ ಮಹಾನ್ ಪ್ರಧಾನಮಂತ್ರಿಗಳು ಏನು ಇಲ್ದಿದ್ದ ಕೈ ಚೆಲ್ಬಿಟ್ಟು ಹೀಗಾಗ್ತಾ ಇದ್ದಾರೆ. ಕಪ್ಪಣ ಆಗೋದನ್ನ ಕೂಡ ತಡೆಯಕ್ ಕೂಡ ಅವ್ರ ಕೈಲಿ ಆಗ್ಲಿಲ್ಲ. ನೋಡಿ, ಕಾಂಗ್ರೆಸ್ ಸರ್ಕಾರ ಇದ್ದಾಗ 13ರಲ್ಲಿ 70 ಲಕ್ಷ ಕೋಟಿ ಕಪ್ಪಣ ಆಗ್ತಾ ಇತ್ತು. 14ಕ್ಕೆ ಅದು 88 ಲಕ್ಷ ಕೋಟಿಗೆ ಹೋಯ್ತು. ಆದ್ರೆ ಬಿಜೆಪಿ ಸರ್ಕಾರ ಬಂದ್ಮೇಲೆ ಆಮೇಲೆ ನಂತರದಲ್ಲಿ 16ರಲ್ಲಿ ಏನ್ ಮಾಡಿದ್ರು, ಒಂದ್ ನಾಟಕ ಆಡಿದ್ರು, ನೋಟನ್ನ ಡಿನೋಟಿಫಿಕೇಶನ್ ಮಾಡಿದ್ರು, ಅಂದ್ರೆ ಅಪಮೌಲ್ಯ ಕರ್ಸಿದ್ರು. ಆ ಸಂದರ್ಭದಲ್ಲಿ ಸ್ವಲ್ಪ ಹಿಂದಕ್ಕೆ ಬಂತು, 72 ಲಕ್ಷ ಕೋಟಿ ಬಂತು, 6 ಲಕ್ಷ ಕೋಟಿ ಕಡಿಮೆ ಆಯಿತು ಆ ವರ್ಷ ಕಪ್ಪಣ ಆಗಿದ್ದು.
ಹಿಡಿ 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 ಹಿಡಿ. ಅದು ಮತ್ತೆ ಫಿನಿಶ್ ಆಗಿದ್ದು ಮತ್ತೆ ನೋಡ್ರಿ.
ಮತ್ತೆ ಅದು ಜಾಸ್ತಿ ಆಯ್ತಾನೆ ಹೋಯ್ತು. ಈಗ 110 ಲಕ್ಷ ಕೋಟಿಗಿಂತ ಹೆಚ್ಚಿಗೆ ಆಗಿದೆ ಅಂದ್ರೆ ನಮ್ಮ ದುರ್ದೈವ ಕಾದಿದೆ, ದೇಶಕ್ಕೆ ಆರ್ಥಿಕ ಸಂಕಷ್ಟ ಉಂಟಾಗುವಂತ ಪರಿಸ್ಥಿತಿ ಬಂದಿದೆ ಅಂತ ಅರ್ಥ. ಇದು ಒಂದ್ ಕಡೆ ಆರ್ಥಿಕ ವಿಚಾರ ಆಯ್ತು. ಇನ್ನೊಂದ್ ಕಡೆ ನಾವು ಸಾರ್ವಭೌಮ ಸರ್ಕಾರ, ನಮ್ಮ ಸಂವಿಧಾನ ಏನ್ ಹೇಳ್ತದೆ, ಸಾರ್ವಭೌಮ ಸರ್ಕಾರ, ನಾವು ಸಾರ್ವಭೌಮ ರಾಷ್ಟ್ರ ಅಂತ ಹೇಳ್ತಾ ಇದ್ದೀವಿ. ಆದ್ರೆ ಯುದ್ಧ ಮಾಡ್ತೀವಿ ಪಾಕಿಸ್ತಾನಕ್ಕೆ ಅಂತ ತಡೆ ತಟ್ಬಿಟ್ಟು ನಮ್ಮ ಪ್ರಧಾನಮಂತ್ರಿಗಳು 24 ಗಂಟೆ ಒಳಗೆ ಅವರು ಸೋಲನ್ನ ಒಪ್ಕೊಂಡು ಸುಮ್ಮನೆ ಕೈ ಕಟ್ಟಿ ಕೂತ್ಕೊಂಡ್ರು. ಕಾರಣ ಏನಪ್ಪಾ ಅಂದ್ರೆ ಅಮೆರಿಕ ದೇಶ ಅಲ್ಲಿ ಇವ್ರಿಗೆ ಬೆದರಿಕೆ ಆಗ್ತು, ನೀವು ಯುದ್ಧವನ್ನ ನಿಲ್ಲಿಸಿ, ಇಲ್ಲದೆ ಹೋದ್ರೆ ನಮ್ಮ ರೀತಿಯ ಸಹಾಯಗಳು ನಿಂತೋಗ್ತವೆ ಅಂತ ಅಂದ್ಬಿಟ್ಟು ಅಮೆರಿಕ ದೇಶನ ಕೇಳ್ಕೊಂಡು ಈ ನಮ್ಮ ಪ್ರಧಾನಿ ಯುದ್ಧ ಮಾಡೋದು ಬೇಡ ಅಂತ ಅವರು ತೀರ್ಮಾನ ತಗೋತಾರೆ ಅಂದ್ರೆ ನಮ್ಗೆ ಸಾರ್ವಭೌಮ ಅಧಿಕಾರ ಅನ್ನೋದು ನಮ್ಮಲ್ಲಿ ಏನಿದೆ ಸ್ವಾಮಿ? ಅದಕ್ಕೆ ಉತ್ತರ ಕೊಡೋರು ಯಾರು? ಇದು ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆ ಅಲ್ಲ. ನಮ್ಮ ನಾಯಕರಿಗೆ ನಾಯಕತ್ವದ ಲಕ್ಷಣ ಇಲ್ಲ, ಅವ್ರಿಗೆ ದೇಶ ನಡೆಸೋದು ಗೊತ್ತಿಲ್ಲ, ಸಾಮಾನ್ಯ ಜನರ ಕಷ್ಟ ಸುಖಗಳನ್ನ ಸರಿಪಡಿಸ್ಬೇಕು ಅನ್ನೋ ಕೂಡ ಅವ್ರಿಗೆ ತಾಳ್ಮೆ, ಒಂದು ಕಾರ್ಯದ ಕೌಶಲ್ಯ ಕೂಡ ಅವ್ರಿಗೆ ಇಲ್ಲದ ಕಾರಣದಿಂದಾಗಿ ಇವತ್ತು ಬಡತನ ಹೆಚ್ಚಾಗ್ತದೆ, ಕಪ್ಪಣ ಹೆಚ್ಚಾಗ್ತದೆ. ಇದೇ ರೀತಿ ಕರ್ನಾಟಕದಲ್ಲಿ ಕೂಡ ಇವತ್ತು ನಮ್ಮ ಚೇಲಾಬಾಲಗಳು, ಕಾಂಗ್ರೆಸ್ನ ಶಾಸಕರ ಚೇಲಾಬಾಲಗಳಿದಾರಲ್ಲ, ಅವರು ಎಲ್ಲ ರಾಜ್ಯದ ಎಲ್ಲಾ ಭಾಗಗಳಲ್ಲೂ ಕೂಡ ಯಾರ್ದೋ ಜಮೀನು, ಬಡ ಜಮೀನ, ಅಸಹಾಯಕ ರೈತನ ಜಮೀನ ದಾಖಲೆಗಳನ್ನ ಎಲ್ಲೋ ಕೂತಿದ್ದು ಬದಲಾಯಿಸ್ಕೊ ಬಂದ್ಬಿಟ್ಟು ಆ ಜಾಗದಲ್ಲಿ ಬಂದು ಕೂತಾನೆ. ಇವನು ಜಮೀನಿನ ಮಾಲೀಕ ಆತನು ಲಬೋ ಲಬೋ ಅಂತ ಬಾಯ್ ಪಡ್ಕೊಂಡು ಇವತ್ತು ತಹಶೀಲ್ದಾರ್ ಹತ್ರ ಹೋದ್ರೂ ಇಲ್ಲ, ರೆವಿನ್ಯೂ ಇನ್ಸ್ಪೆಕ್ಟರ್ ಹೋದ್ರೂ ಇಲ್ಲ, ಜಿಲ್ಲಾಧಿಕಾರಿ ಹತ್ರ ಹೋದ್ರೂ ಇಲ್ಲ. ನಾವು ಮಿನಿಸ್ಟರ್ನೇ, ಕಂದಾಯ ಸಚಿವನ ಹುಡ್ಕೊಂಡು ಹೋದ, ಅವನು ಅರ್ಜಿ ಕೊಟ್ಬಿಟ್ಟು ಹೋಗಿ ಅಲ್ಲಿ ಅಂತ ಅಂದ್ಬಿಟ್ಟು ಅವನು ಹುಡ್ಕೊಂಡು ಹೊರಟೋಯ್ತು. ಈ ರೀತಿ ಒಂದು ಅರಾಜಕತೆ ಉಂಟಾಗಿದೆ ಕರ್ನಾಟಕದಲ್ಲಿ. ಯಾರೂ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ. ಮಿನಿಸ್ಟರ್ಗಳು, ಸಚಿವರು ಅವರ ಕೆಲಸವನ್ನ ಅವರು ಸರಿಯಾಗಿ ಅವರ ಸ್ವಂತ ಬುದ್ಧಿಯಿಂದ, ಸ್ವಾಭಿಮಾನದಿಂದ ಕೆಲಸ ಮಾಡೋದಕ್ಕೆ ಅವ್ರಿಗೆ ತಲೆ ಓಡ್ತಾ ಇಲ್ಲ, ಅವ್ರಿಗೆ ಮುಂಡಿಗೆ ಗಟ್ಟಿ ಇಲ್ಲ, ಅವ್ರಿಗೆ ತಿಳುವಳಿಕೆ ಇಲ್ಲ. ಆ ಕಾರಣದಿಂದಾಗಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಇಂಥ ಕೆಟ್ಟ ಸರ್ಕಾರ ಯಾಕಿರ್ಬೇಕು? ಜನರನ್ನ ಕಷ್ಟ ಸುಖವನ್ನ ಕೇಳದೇ ಇರುವಂತ ಸರ್ಕಾರ ನಮಗೆ ಬೇಡ. ಕೆಲಸ ಮಾಡೋದಾದ್ರೆ ಸರಿಯಾಗಿ ಕೆಲಸ ಮಾಡಲಿ, ಇಲ್ಲದೆ ಹೋದ್ರೆ ನಾವು ಕೇಳಿದ್ದಕ್ಕೆ ಉತ್ತರ ಕೊಡಲಿ ಸರ್ಕಾರ ಅಂತ ಅಂದ್ಬಿಟ್ಟು ನಾವು ನವೆಂಬರ್ 1ನೇ ತಾರೀಕು ಒಂದು ದೊಡ್ಡ ಕನ್ನಡಿಗರ ಒಂದು ಸಮಾವೇಶವನ್ನು ಮಾಡ್ತಾ ಇದ್ದೇವೆ ಬೆಂಗಳೂರಿನ ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ನವೆಂಬರ್ 1. ಆ ಕಾರಣ ನಮ್ಮನ್ನ ರಾಜ್ಯಾದ್ಯಂತ ಎಲ್ಲ ಕಡೆನೂ ಪ್ರವಾಸ ಮಾಡಿ ನಾವು ಮಾಡ್ತಾ ಇರುವಂತ ಕೆಲಸ ಅದು ನಿಮಗೆ ತೃಪ್ತಿ ಉಂಟು ಮಾಡುತ್ತಾ ಇಲ್ವಾ, ನಿಮ್ಮ ಅಭಿಪ್ರಾಯ ಏನು ಕೇಳಿ, ಮುಂದೆ ನಾವು ಯಾವ ರೀತಿ ಹೋರಾಟ ಮಾಡಬೇಕು ಅಂತ ನಿಮ್ಮ ಸಲಹೆ ಸಹಕಾರವನ್ನು ತಗೊಳ್ಳೋದಕ್ಕೋಸ್ಕರ ನಾವು ನವೆಂಬರ್ 1ನೇ ತಾರೀಕು ಒಂದು ಸಮಾವೇಶವನ್ನು ಮಾಡ್ತಾ ಇದ್ದೇವೆ. ಅದು ಕನ್ನಡಿಗರ ಸಮಾವೇಶ. ಅದು ಯಾವ ಜಾತಿ ಮತಕ್ಕೆ ಸಂಬಂಧಪಟ್ಟಿದ್ದಲ್ಲ. ನಮಗೆ ಎಲ್ಲ ಜನರು ಎಲ್ಲ ಒಂದು ಭಿನ್ನ ಭೇದ ಇಲ್ಲದಂತೆ ಒಂದು ಲಿಂಗ ಅಸಮಾನತೆಯಾಗಲಿ, ಜಾತಿ ಅಸಮಾನತೆಯಾಗಲಿ, ಆರ್ಥಿಕ ಅಸಮಾನತೆಯಾಗಲಿ ಯಾವುದನ್ನು ಪರಿಗಣಿಸದೆ ನಮ್ಮ ಕನ್ನಡಿಗರು ಎಲ್ಲರೂ ಒಂದೇ, ನಾವೆಲ್ಲರೂ ಒಂದೇ ಅಂತ ನಂಬಿಕೊಂಡಿರುವಂಥ ಪಕ್ಷ ಅದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ. ಒಂದೇ ಕರ್ನಾಟಕದಲ್ಲಿ ಇರೋದು, ಇಡೀ ದೇಶದಲ್ಲಿರೋದು ಅದೊಂದೇ, ಇನ್ಯಾರು ಕೂಡ ಇಲ್ಲ. ನಾನು ಆ ಜಾತಿ, ನಾನು ಈ ಜಾತಿ, ನಾನು ಆ ಮತ, ನಾನು ಈ ಮತ, ನನಗೆ ಆ ಮತದವರೇ ಕೊಟ್ಬಿಡಿ, ಇವರೇ ಕೊಟ್ಬಿಡಿ, ಅವರೇ ಕೊಟ್ಬಿಡಿ, ಇವರೇ ಕೊಟ್ಬಿಡಿ, ತೊಗರಿ ಕೊಡಿ, ಹೆಸರು ಕೊಡಿ, ಉದ್ದು ಕೊಡಿ, ಬರೀ ಇದೇ ಆಗಿದೆ. ನಮಗೆ ಅದೆಲ್ಲ ಬೇಕಾಗಿಲ್ಲ. ನಾವು ಯಾರನ್ನು ಯಾರ ಮೇಲೂ ಎತ್ಕಟ್ಟೋದಿಲ್ಲ, ಯಾರನ್ನು ಹೊಡೆದಾಡ್ಸೋದಿಲ್ಲ, ಯಾರನ್ನು ಯಾರ ಮೇಲೂ ತೊಡೆ ತಟ್ಟೋದಿಲ್ಲ. ನ್ಯಾಯೋಚಿತವಾದಂಥ ನಮ್ಮ ಹಕ್ಕುಗಳನ್ನ ಕೊಡಿ ಅಂತ ನಾವು ಕೇಳ್ತಾ ಇರೋದು. ಕನ್ನಡಿಗರಿಗೆ, ರೈತರಿಗೆ, ಕಾರ್ಮಿಕರಿಗೆ, ವಿದ್ಯಾರ್ಥಿಗಳಿಗೆ, ಯುವಕರಿಗೆ, ನಿರುದ್ಯೋಗಿಗಳಿಗೆ, ಮಹಿಳೆಯರಿಗೆ ಎಲ್ಲರಿಗೂ ಕೂಡ ರಕ್ಷಣೆ ಕೊಡಿ, ಅವರಿಗೆ ನ್ಯಾಯೋಚಿತವಾದಂಥ ಆರ್ಥಿಕ ವ್ಯವಸ್ಥೆಯನ್ನು ಮಾಡಿಕೊಡಿ. ಬಂದ ದುಡ್ಡನ್ನ ಯಾಕೆ ನುಂಗಾಕ್ಬಿಟ್ಟು ನಿಮ್ಮ ಮಕ್ಕಳಿಗೆ, ನಿಮ್ಮ ಮನೆಗೆ, ನಿಮ್ಮ ಮೊಮ್ಮಕ್ಕಳಿಗೆ ಎಲ್ಲ ಆಸ್ತಿ ಮಾಡ್ತಾ ಇದ್ದೀರಿ? ಕಳ್ಳರ, ಮಹಾಕಳ್ಳರ, ದಗಬಾಜಿಗಳ, ಲೂಟಿಕೋರರ, ನಿಮ್ಮ ಈ ಲೂಟಿತನವನ್ನು ನಿಲ್ಲಿಸಿ ಜನಗಳಿಗೆ ನ್ಯಾಯ ಕೊಡಿ ಅಂತ ಹೋರಾಟ ಮಾಡ್ತಾ ಇದ್ದೇವೆ. ಅದಕ್ಕೆ ನಿಮ್ಮೆಲ್ಲರ ಸಹಕಾರವನ್ನ, ಸಹಭಾಗಿತ್ವವನ್ನು ಕೇಳೋದಕ್ಕೆ ನಿಮ್ಮ ಮುಂದೆ ನಿಂತಿದ್ದೇವೆ. ನವೆಂಬರ್ 1ನೇ ತಾರೀಕು ನಾವು ಅಲ್ಲಿ ದೊಡ್ಡ ಬೃಹತ್ ಸಭೆಯನ್ನ ಸೇರಿಸಿ ಕನ್ನಡಿಗರಿಗೆ ಏನು ಬೇಕು ಆ ಕೆಲಸವನ್ನ ಮಾಡುವಂತ ಒಂದು ಸಂದೇಶವನ್ನ ಸರ್ಕಾರಗಳಿಗೆ ಒಂದು ಎಚ್ಚರಿಕೆಯನ್ನ ನಾವು ಅವತ್ತು ಮುಟ್ಟಿಸ್ಬೇಕು ಅಂತ ಇದ್ದೀವಿ. ಅದಕ್ಕೆ ತಾವೆಲ್ಲರೂ ಬಂದು ನಮ್ಮ ಜೊತೆ ಸಹಕರಿಸಿ, ಅದರ ನಡುವೆ ನೀವು ನಮ್ಮ ಪಕ್ಷಕ್ಕೆ ಸದಸ್ಯರಾಗಿ ದೇಣಿಗೆ ಕೊಡಿ, ಬೆಂಬಲ ಕೊಡಿ, ನೀವು ಮುಖಂಡರಾಗಿ ಬೆಳೆಯಿರಿ ದೇಶದಲ್ಲಿ, ಅದು ಮುಖ್ಯ. ನಾವು ಎಲ್ಲ ಹೇಳ್ತಾ ಇರೋದು ಏನು ಅಂದ್ರೆ, ಮುಖ್ಯವಾಗಿ ಹೇಳ್ತಾ ಇರೋದು, ಈ ದೇಶದಲ್ಲಿ ಮುಖಂಡರ ಕೊರತೆ ಇದೆ.
ಈ ದೇಶದಲ್ಲಿ ಇರುವಂತವರು ಕ್ರಿಮಿನಲ್ಗಳು, ಶಾಸಕರಾಗ್ಲಿ, ಆಡಳಿತ ನಡೆಸುವಂತರಾಗ್ಲಿ, ಪಕ್ಷದ ಮುಖಂಡಗಳಾಗ್ಲಿ, ಇವೆಲ್ಲ ಕ್ರಿಮಿನಲ್ಗಳು. Criminals are not a leader. ಅವರು ನಾಯಕರಲ್ಲ. ನಾಯಕ ಅಂತಂದ್ರೆ ಪ್ರಾಮಾಣಿಕವಾಗಿ ಜನಗಳಿಗೆ ಯಾರು ತ್ಯಾಗ ಮಾಡ್ತಾನೋ ಅವನು ಮಾತ್ರ ನಾಯಕ. Who sacrifice for the people is only a leader. ಇದು ಸ್ವಾಮಿ ವಿವೇಕಾನಂದ ಹೇಳಿರೋ ಮಾತು. ಯಾರು ಜನಕ್ಕಾಗಿ ದೇಶಕ್ಕಾಗಿ ತ್ಯಾಗ ಮಾಡ್ತಾನೋ ಅವನು ಮಾತ್ರ ನಾಯಕ ದೇಶಕ್ಕೆ. ಈ ದಗಲಬಾಜಿಗಳು ಲೂಟಿಕೋರಲ್ಲ ದೇಶಕ್ಕೆ, ಇವರು ನಾಯಕರಲ್ಲ. ಆದ್ರಿಂದ ನಾಯಕರು ಇವತ್ತು ದೇಶ ಆಳ್ತಾ ಇಲ್ಲ, ಕ್ರಿಮಿನಲ್ಗಳು ದೇಶ ಆಳ್ತಾ ಇದ್ದಾರೆ. ದುಷ್ಟರು, ಭ್ರಷ್ಟರು, ಲೂಟಿಕೋರರು ದೇಶ ಆಳ್ತಿದ್ದಾರೆ. ಬಂಡವಾಳಶಾಹಿಗಳ ಊಟನೆಕ್ಕುವಂತ ಗುಲಾಮರು ಇವತ್ತು ದೇಶವನ್ನು ಆಳ್ತಿದ್ದಾರೆ. ಇದೆಲ್ಲನೂ ತಪ್ಪಿಸ್ಬೇಕು ಅಂತ ಅಂದ್ಬಿಟ್ಟು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಹೋರಾಟ ಮಾಡ್ತಿದೆ. ಅದಕ್ಕೆ ತಾವೆಲ್ಲರೂ ಬೆಂಬಲ ಕೊಡಬೇಕು ಅಂತ ತಮ್ಮಲ್ಲಿ ಕೈ ಮುಗಿದು ನಾನು ಬೇಡ್ತಿದ್ದೇನೆ. ಭಾರತ ಮಾತೆಗೆ ಜಯವಾಗಲಿ, ಕನ್ನಡ ಭುವನೇಶ್ವರಿಗೆ ಜಯವಾಗಲಿ, KRS ಪಕ್ಷಕ್ಕೆ ಜಯವಾಗಲಿ. ತಮ್ಮೆಲ್ಲರಿಗೂ ವಂದಿಸಿ ನನ್ನ ನಮಸ್ಕಾರ ಸಲ್ಲಿಸುತ್ತಾ ಹೋಗ್ತೇನೆ. ಎಲ್ರಿಗೂ ನಮಸ್ಕಾರ.